Hi, hello, how are you all? Welcome back to my YouTube channel. Hope ನೀವೆಲ್ಲರೂ ಆರಾಮದಿರಂತ ಅನ್ಕೊತೀನಿ. ಇವತ್ತು ವೀಕೆಂಡ್ ಆಗಿತ್ತು. ನಾವು ಎಲ್ಲಾದರೂ ಒಂದು ತಿರ್ಗಾಡಕ್ಕೆ ಹೋಗಬೇಕು ಅಥವಾ ಎಲ್ಲಾದರೂ ಸುತ್ತಾಡಬೇಕು, ಮನ್ಯಾಗಿದ್ದಿದ್ದು ಬೋರ್ ಆಗೈತಿ ಅನ್ಸಾತಿತ್ತು. ನನ್ನ ತಂಗಿಗೂ ಕೇಳಿದೆ, ನಂಗೆ ಸ್ವಲ್ಪ ಟೆಂಪಲಿಗೆ ಹೋಗ್ಬೇಕಂತ ಅನ್ಸಾತೈತಿ, what your opinion ಅಂತ. ಹಾಂ ಹೋಗೋನು ಅಂತಂದ್ಲು. ಹಾಗಾಗಿ ನಾವು ಇವತ್ತು ಟೆಂಪಲಿಗೆ ಹೋಗಬೇಕು ಅಂತ ಡಿಸೈಡ್ ಮಾಡಿಕೊಂಡು ಕ್ಯಾಬ್ ಬುಕ್ ಮಾಡಿಕೊಂಡು ಚಿಕ್ಕ ತಿರುಪತಿಗೆ ಹೊಂಟೇವಿ. ಫಸ್ಟ್ ಕ್ಯಾಬ್ನವರು ಒಂದೆರಡು ಮೂರು ಜನ ಎಲ್ಲಿ ಡೆಸ್ಟಿನೇಷನ್ ಅಂತ ಕೇಳಿ ಕ್ಯಾನ್ಸಲ್ ಮಾಡಿದ್ರು. ಫೈನಲಿ ಒಬ್ಬರು ರಿಸೀವ್ ಮಾಡಿದ್ರು. ಸೊ ಫೈನಲಿ ನಾವು ಚಿಕ್ಕ ತಿರುಪತಿಗೆ ಬಂದ್ವಿ. ಇಲ್ಲಿ ಬಂದರೆ ಗೊತ್ತಾಯಿತು ಇವತ್ತು ಜಾತ್ರೆ ಐತಿ, ಅಥವಾ ಇವತ್ತು ಲಾಸ್ಟ್ 4 ಡೇಸಿಂದ ಜಾತ್ರೆ ಸ್ಟಾರ್ಟ್ ಆಗೈತಿ. 5 ಡೇಸ್ ಜಾತ್ರೆ ವರ್ಷಕ್ಕೊಮ್ಮೆ ಆಗ್ತೈತಿ ಅಂತ ನಮಗೆ ಭಾಳ ಖುಷಿ ಆಯಿತು. ನಾವು ಬದಾಮ್ಯಾಗ ಹುಟ್ಟಿ ಬೆಳೆದಿದ್ರಿಂದ ಬನಶಂಕರಿ ಜಾತ್ರೆ ನೋಡಿ, ಬನಶಂಕರಿ ಜಾತ್ರೆ ಒಳಗೆ ಓಡಾಡಿ ಬೆಳೆದಿರೋದ್ರಿಂದ ಜಾತ್ರೆ ಅಂದರೆ ನಮಗೆ ಭಾಳ ಇಷ್ಟ. ನಾನು ನನ್ನ ಮಗಳು ಎಲ್ಲರೂ ಸೇರಿ ಜಾತ್ರೆ ಮಾಡೋಕೆ ಫುಲ್ ರೆಡಿ ಆದ್ವಿ. ನಾವು ಒಳಗೆ ಬರ್ತಿದ್ದಂಗೆ ನಮ್ಮ ಕಣ್ಣಿಗೆ ದುಂಡು ಮಲ್ಗೆ ಹೂ ಬಿತ್ತು. ನನಗಂತೂ ದುಂಡು ಮಲ್ಗೆ ಹೂ ಅಂದರೆ ಭಾಳ ಇಷ್ಟ, ನನ್ನ ಫೇವ್ರೇಟ್ ಅದು. ದುಂಡು ಮಲ್ಗೆ ಅಥವಾ ಮೈಸೂರು ಮಲ್ಗೆ ಅಂತಲೂ ಕರೀತಾರೆ. ನಾನು ನನ್ನ ತಂಗಿ ಫಸ್ಟಿಗೆ ಒಂದೊಂದು ಮೊಳ ಹೂ ತೊಗೊಂಡು ತಲೆಗೆ ಹಾಕ್ಕೊಂಡು ಓಕೆ ಟೆಂಪಲ್ ಒಳಗೆ ಹೊಂಟ್ವಿ. ಭಾಳ ಬಿಸಿಲಿತ್ತು ರೀ ಇವತ್ತು ಹೋದಾಗ. ಅಂದ್ರೆ ನಾವು ಸ್ವಲ್ಪ ಬಿಸಿಲು ಟೈಮಿಗೆ 11:30 12 ಗಂಟೆಗೆ ರೀಚ್ ಆಗಿದ್ವಿ. ಬಟ್ ಒಳಗೆ ಅಟ್ಲೀಸ್ಟ್ ಅಲ್ಲಿ ನೆರಳಿತ್ತು. ಅಲ್ಲಿ ಒಳಗೆ ನೋಡಿದ್ರು ಫುಲ್ಲು ದೊಡ್ಡ ಕ್ಯೂ ಇತ್ತು, ಯಾಕಂದ್ರೆ ಜಾತ್ರೆ ಇತ್ತು ಮತ್ತು ಇವತ್ತು ಲಾಸ್ಟ್ ಡೇ ಜಾತ್ರೆ ಇತ್ತಂತ. ಹಾಗಾಗಿ ಭಾಳ ಜನ ಇದ್ದರು. ಹಾಗೂ ಹಿಂಗೂ ಕ್ಯೂ ಎಲ್ಲ ಮುಗಿಸ್ಕೊಂಡು ನಮ್ಮ ತಂಗಿನ ನನ್ನ ಮಗಳನ್ನ ಕರ್ಕೊಂಡು ಆಕಿಗೆ ಹೆಂಗೆಂಗೋ ಟೈಮ್ ಪಾಸ್ ಮಾಡ್ಕೋತ ಹೊಂಟ್ವಿ ನಾವಿಲ್ಲಿ. ನೋಡ್ಬೋದು ಭಾಳ ಚಂದ ಡೆಕೋರೇಷನ್ ಮಾಡಿದ್ರು, ಭಾಳ ಮಂದಿ ಇದ್ದರು, ಭಾಳ ಜಾತ್ರೆ ವೈಬ್ ಭಾಳ ಚಂದ ಇತ್ತು ಇಲ್ಲಿ. ಹಂಗೆ ನಾವು ಒಂದು ಸ್ವಲ್ಪ ವಿಡಿಯೋ ಮಾಡ್ಕೊಂಡ್ವಿ. ಮತ್ತು ಇಲ್ಲಿ ನನ್ನ ಮಗಳು ಒಂದು ಚಾಕ್ಲೇಟ್ಗೋಸ್ಕರ ಅಳಕ್ಕೆ ಸ್ಟಾರ್ಟ್ ಮಾಡಿದ್ಲು, ಯಾವುದೋ ಹುಡುಗಿ ಚಾಕ್ಲೇಟ್ ಹಿಡ್ಕೊಂಡಿದ್ಲಂತ. ಇಲ್ಲಿ ಒಂದು ಬೋರ್ಡ್ ನೋಡ್ತಿರಲ್ಲ, ಕಿವಿ ಚುಚ್ಚೋದು ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡಿರಿ ಅಂತ. ನನಗೂ ಇದು ಯಾರಾದರೂ ಕಿವಿ ಚುಚ್ಚೋದು ಮಾಡ್ತಿದ್ರೆ ಯೂಸ್ ಆಗ್ಬೋದು ಅಂತ ಜಸ್ಟ್ ಹಾಕೀನಿ. ಅದಾಗಿಂದ ತೀರ್ಥ ತೊಗೊಂಡು ಮುಂದೆ ಬಂದ್ವಿ. ಅಲ್ಲಿ ಯಾರೋ ಲಡ್ಡು ಪ್ರಸಾದ ಹಂಚಾಕತ್ತಿದ್ರು. ಸೊ ಲಡ್ಡು ಪ್ರಸಾದ ತೊಗೊಂಡು ಅಲ್ಲೇ ಪುಣ್ಯಕಲ್ ಒಂದು ನೆರಳಿಂದ ಚೇರೆಲ್ಲ ಹಾಕಿ ಅಂದರೆ ಭಕ್ತಾದಿಗಳಿಗೆ ಕುತ್ಕೊಳ್ಳೋಕೆ ವ್ಯವಸ್ಥೆ ಮಾಡಿದ್ರು. ನಾವು ಒಂದು ಸ್ವಲ್ಪ ಹೊತ್ತು ಕುಂತ್ಕೊಂಡ್ವಿ. ಬಿಸ್ಲಾಗ ಬಂದಿದ್ದರಿಂದ ಭಾಳ ನಮ್ಗೆ ಟಯರ್ಡ್ ಆಗತ್ತಿತ್ತು. ಮಗಳನ್ನ ಸ್ವಲ್ಪ ಎತ್ಕೊಂಡು ಅದೆಲ್ಲ ಟಯರ್ಡ್ ಭಾಳ ಆಗತ್ತಿತ್ತು. ನಾವು ಸ್ವಲ್ಪ ಕುಂತು ರಿಲ್ಯಾಕ್ಸ್ ಮಾಡಿ ಲಡ್ಡು ಪ್ರಸಾದ ತಿಂದು ಅನ್ನ ಪ್ರಸಾದ ಇತ್ತಿ ಅಂತ ಅಲ್ಲಿ ಬೋರ್ಡ್ ಇತ್ತು. ಸೊ ನಾವಿಲ್ಲಿ ಬಂದ್ವಿ. ಬಂದ ತಕ್ಷಣ ಅಲ್ಲಿ ಎಲ್ಲರೂ ಒಂದು ಗಿಡದ ಹತ್ರ ಹೂ ಹರಿಯಾತಿದ್ರು. ಭಾಳ ದೊಡ್ಡ ಗಿಡ ಇತ್ತು. ಏನಂತ ನನಗೂ ಭಾಳ ಕ್ಯೂರಿಯಾಸಿಟಿ ಆಯಿತು. ಅಲ್ಲಿ ಹೋದ್ರೆ ಅದಕ್ಕೆ ನಾಗಲಿಂಗ ಪುಷ್ಪ ಅಂತಾರಂತ. ಭಾಳ ಯೂನಿಕ್ ಹೂ ಅದ ರೀ, ಭಾಳ ಯೂನಿಕ್ ಗಿಡನೂ ಅದ. ಇದು ನಾರ್ತ್ ಅಮೇರಿಕಾದೊಳಗೆ ಅಲ್ಲಿಂದ ಬಂದೈತಂತ. ಇದು ಟ್ರೇಡಿಂಗ್ ಮಾಡುವಾಗ ಮುಂಚೆ ಬ್ರಿಟಿಷರು ಅಥವಾ ಯಾವುದೋ ಕಾಲದಿಂದ ತೊಗೊಂಡು ಬಂದು ಇಲ್ಲಿ ಬಿಟ್ಟಾರ. ಬಟ್ ಇದಕ್ಕೆ ಯಾಕೆ ನಾಗಲಿಂಗ ಪುಷ್ಪ ಅಂತಾರಂದ್ರೆ ಇದು ನೋಡೋಕೆ ಲಿಂಗದ ಥರ ನೋಡ್ಬೋದು, ಇಲ್ಲಿ ಹಾವಿನ ಹೆಡೆ ಥರ ಇರುತ್ತೆ, ಕೆಳಗೆಲ್ಲ ಲಿಂಗು ಶೇಪ್ನಾಗಿರುತ್ತೆ. ಮತ್ತು ಇದು ಶಿವನಿಗೆ ಭಾಳ ಪ್ರಿಯವಾದ್ದು ಮತ್ತು ಭಾಳ ಅಪರೂಪದ ಹೂವಂತ. ಸೊ ನನಗೂ ಭಾಳ ಇದು ಚಂದ ಅನ್ನಿಸ್ತು, ಹಾಗಾಗಿ ಅದರದ್ದೊಂದಿಷ್ಟು ಇನ್ಫಾರ್ಮೇಷನ್ ಹಾಕಾತೇನೆ. ಆಮೇಲೆ ಅಲ್ಲಿ ಒಳಗೆ ಹೋಗಿ ಅನ್ನಪ್ರಸಾದ ಇತ್ತು, ಊಟ ಮಾಡಿ. ಅಷ್ಟು ಮೊದಲೇ ಹೇಳಿದ್ನಲ್ಲ ನಮ್ಗೆ ಜಾತ್ರೆ ಅಂದ್ರೆ ಭಾಳ ಇಷ್ಟ ಅಂತ. ಮೊದಲು ಅರ್ಜೆಂಟ್ಲೇ ಹೋಗಿ ಜಾತ್ರೆ ಎಲ್ಲ ಸುತ್ತಾಡಿ ನಮಗೇನು ಬೇಕೋ ತೊಗೊಳ್ಳೋದು, ನೋಡೋದು. ಭಾಳ ದೊಡ್ಡ ಜಾತ್ರೆ ಇತ್ತು ರೀ, ಎಲ್ಲ ಥರ ಸಾಮಾನುಗಳು ಇದ್ವು ಇಲ್ಲೇ. ನನ್ನ ಮಗಳು ಬಂದ ತಕ್ಷಣ ಫಸ್ಟ್ ವಾಚಿಗೆ ಟೋಪಿಗೆ ಎಲ್ಲ ನೋಡ್ಕೋತ ಭಾಳ ಟ್ರ್ಯಾಕಿಗೆಲ್ಲ ಟೋಪಿ ಮತ್ತು ವಾಚ್ ಅಂದ್ರೆ ಭಾಳ ಇಷ್ಟ. ಹಾಗಾಗಿ ಹೆಂಗೂ ಬಿಸಿಲದ ಒಂದು ಟೋಪಿ ಕೊಡ್ಸೋಣ ಅಂತಂದು ಕರ್ಕೊಂಡು ಬಂದೆ. ಆದ್ರೆ ಆಕಿ ಫಸ್ಟ್ 1-2 ನಿಮಿಷ ಹಾಕ್ಕೊಂಡ್ಲು, ಆಮೇಲೆ ಬೇಡ ಬೇಡ ಅಂತ ತೆಗ್ದು ಹಾಕಿದ್ಲು. ಆಮೇಲೆ ನನಗೆಲ್ಲ ವಾಚ್ ಬೇಕಾ ಅಂತ ವಾಚ್ ಹಿಡ್ಕೊಂಡು ಕುಂತ್ಲು. ಫೈನಲಿ ಓಕೆ ಅದಾರು ಹಾಕೋಣ ಅಂತಂದು ಒಂದು ವಾಚ್ ಆಕಿಗೆ ಕೊಡಿಸಿದೆ. ಒಂದು ವಾಚ್ ಕೊಡಿಸಿ ಕೈಗೇನೆ ಹಾಕಿದೆ. ಅದು ಸ್ವಲ್ಪ ಫನ್ನಿ ಇತ್ತು, ಅಂದ್ರೆ ಆಟ ಆಡಲಿಕ್ಕೆ ಸಹ ಇತ್ತು. ಸೊ ಹಾಗಾಗಿ ಆಕಿಗೆ ಭಾಳ ಖುಷಿ ಆಯಿತು. ಜಾತ್ರೆ ಅಂದ್ರೆ ಹಂಗೆ ಅಲ್ರಿ, ನಾನು ಆಗಲೇ ಹೇಳ್ದಂಗೆ ನಾವು ಬನಶಂಕರಿ ಜಾತ್ರೆ ನೋಡಿಕೊಂಡು ಬೆಳೆದಿರೋದ್ರಿಂದ ನಮ್ಗೆ ಜಾತ್ರೆಗೆ ಹೋಗೋದು, ಅಲ್ಲಿರೋ ಸಾಮಾನುಗಳು ತೊಗೊಳ್ಳೋದು, ಆಟ ಆಡೋದು, ಮತ್ತು ಆ ಜಾತ್ರೆ ಒಳಗೆ ತಿನ್ನೋಕ್ಕೂ ಬಂದಿರ್ತಾವೆ, ಚುರುಮುರಿ, ಡಾಣಿ, ಕರ್ದಂಟು ಎಲ್ಲ ಇರ್ತಾವೆ. ಸೊ ನನಗೂ ಅದೆಲ್ಲ ಭಾಳ ಇಷ್ಟ. ಇಲ್ಲೂ ಭಾಳ ದೊಡ್ಡ ಜಾತ್ರೆ ಇತ್ತು. ಒಂದು ಸೆಕ್ಷನ್ ಫುಲ್ ಈ ಥರ ಸಾಮಾನುಗಳಿದ್ರೆ, ಒಂದು ಸೆಕ್ಷನ್ ಫುಲ್ ಪೂಜೆದ ಐಟಮ್, ಒಂದು ಸೆಕ್ಷನ್ ಫುಲ್ ತಿನ್ನೋ ಐಟಮ್ಸ್, ಅಂದ್ರೆ ಪಂಚಪರಾಳ ಅಂತೆಲ್ಲ ಹೇಳ್ತೀವಲ್ಲ ಹಾಗೆಲ್ಲ ಇತ್ತು. ಮತ್ತು ಭಾಂಡೆ ಸಾಮಾನು ಎಲ್ಲ ಇದ್ದವು. ಆದ್ರೆ ಬಿಸಿಲು ಮಾತ್ರ ಭಾಳ ಇತ್ತು. ಒಂದು 12:30 ಒಂದ್ರ ಸುಮಾರನ ನಾವು ಹೊರಗೆ ಬಂದಿದ್ದರಿಂದ ಭಾಳ ಬಿಸಿಲಿತ್ತು. ಪುಣ್ಯಕ್ಕೆ ನಾ ಒಂದು ಛತ್ರಿ ತೊಗೊಂಡು ಬಂದಿದ್ದೆ, ಯಾಕಂದ್ರೆ ನನ್ನ ಮಗಳು ಟೋಪಿ ಹಾಕೋಕ್ಕೂ ಕೇಳ್ತಿರ್ಲಿಲ್ಲ, ಬಟ್ ಬಿಸ್ಲಾಗ ಹಂಗೆ ಓಡಾಡಕತ್ತಿದ್ಲು. ಅದಕ್ಕಂತ ನಾನು ಛತ್ರಿ ಹಿಡ್ಕೊಂಡು ಆಕಿನ ಕರ್ಕೊಂಡು ಮೆಲ್ಲಗೆ ಹೊಂಟೇನಿಲ್ಲೇ. ಆಕಿಗೆ ಫಸ್ಟಿಗಿಲ್ಲೇ ಆಟ್ಗಿ ಸಾಮಾನು ಕಣ್ಣಿಗೆ ಬಿದ್ದವು, ಭಾಳ ಚಂದ ಅನ್ಸಿದ್ವು, ಅವು ನೋಡ್ಕೊಂತ ಕುಂತಿದ್ಲು. ನಾನು ಅಷ್ಟ್ರಾಗ ಏನಾರ ಮನೆಗೆ ಏನಾರ ಸಾಮಾನು ಬೇಕನ ಅಂತ ಕೆಲವು ಸಾಮಾನು ನಾನು ಇಲ್ಲಿ ತೊಗೊಂಡೇನಿ. ನನಗೆ ಬೇಕಾಗಿರೋದು, ಮನೆಗೆ ಯೂಸ್ಫುಲ್ ಆಗಿರೋದು ಭಾಳ ಐಟಮ್ಸ್ ಅಂದ್ರೆ ಭಾಳ ವೆರೈಟಿ ಎಲ್ಲ ಇದ್ದವು. ಅಂದ್ರೆ ಮೀಡಿಯಮ್ ರೇಟ್ನಾಗೂ ಇದ್ದವು. ಓಕೆ, ಮನೆಗೆ ಬೇಕಾದದ್ದು ಐಟಮ್ಸ್, ಶೋ ಐಟಮ್ಸ್ ಮತ್ತು ಎಲ್ಲ ಥರದ್ದು ಒಂದು ಜಾತ್ರೆ ಒಳಗೆ ಏನೇನು ಇರಬೇಕಲ್ಲ ಎಲ್ಲ ಥರದ್ದು ಐಟಮ್ಸ್ ಇತ್ತು. ನನಗಿಲ್ಲಿ ಒಂದಿಷ್ಟು ಮನೆಗೆ ಯೂಸ್ಫುಲ್ ಆಗೋ ಐಟಮ್ಸ್ನ ನಾನಿಲ್ಲಿ ತೊಗೊಂಡೇನಿ. ಮೇ ಬಿ ನೆಕ್ಸ್ಟ್ ವಿಡಿಯೋ ಒಳಗೆ ಏನೇನು ತೊಗೊಂಡೇನಿ ಅದ್ರ ಬಗ್ಗೆ ಎಲ್ಲ ಒಂದು ವಿಡಿಯೋ ಮಾಡಿ ಹಾಕ್ತೀನಿ. ಜಾತ್ರೆಯಿಂದ ಮೇನ್ಲಿ ಹೆಣ್ಣು ಮಕ್ಕಳಿಗೆ ಇಷ್ಟವಾಗಿರೋ ಐಟಮ್ ಅಂದ್ರೆ ಬಳಿ, ಇಯರಿಂಗ್ಸು ಅವೆಲ್ಲ. ಇಲ್ಲೂ ಭಾಳ ಚಂದ ಒಂದು ಬಳೆ ಅಂಗಡಿ ಇತ್ತು. ನನಗಂತೂ ನೋಡಿದ ತಕ್ಷಣ ಭಾಳ ಖುಷಿ ಆಯ್ತು. ಆದ್ರೆ ಮನೆಯೊಳಗೆ ಭಾಳ ಡಿಸೈನ್ ಮತ್ತು ಭಾಳ ಬಳಿ ಇರೋದ್ರಿಂದ ಇಬ್ಬರು ನಾವೇನು ಈ ಜಾತ್ರೆ ಒಳಗೇನು ಬಳಿ ತೊಗೊಳ್ಳಿಲ್ಲ.
ಇಲ್ಲ, ನನ್ನ ತಂಗಿಗೂ ಏನು ಬೇಡ ಅನ್ನಿಸ್ತ. ಬಟ್ ನಮಗಿಂತ ನನ್ನ ಮಗಳಿಗೆ ಎಲ್ಲ ಅಂಗಡಿಯೊಳಗೂ ಒಂದೊಂದು ಸಾಮಾನು ಬೇಕಾಗಿತ್ತು. ಅಂದ್ರೆ ಸ್ಪೆಷಲಿ ಆಟಿಕೆ ಸಾಮಾನು ಎಲ್ಲ ಅಂಗಡಿಗೂ ಹೋಗ್ತಿದ್ಲ, ನಂಗೆ ಅದು ಬೇಕು, ನಂಗೆ ಇದು ಬೇಕು ಅಂತ ಹಿಡ್ಕೊಂಡು ಕುಂದಿರ್ತಿದ್ಲು. ಆಕಿಗೂ ಒಂದು ಆಟಿಕೆ ಸಾಮಾನು. ಮತ್ತು ಆಕಿಗೆ ಎಲ್ಲೇ ಹೋದ್ರೂ ಬೆಕ್ಕಿಷ್ಟ, ಬೆಕ್ಕಿಗೆ ನ್ಯಾವ್ ಅಂತ ಹೇಳ್ತಾಳೆ. ಸೊ ಬೆಕ್ಕಿಷ್ಟ. ಸೊ ಯಾವುದೇ ಗೊಂಬೆ ತೊಗೊಂಡ್ರು ಬೆಕ್ಕಿಂದು ಗೊಂಬಿನ ತೊಗೊತಾಳೆ ಆಕಿ. ಸೊ ಆಕಿಗೊಂದು ಬೆಕ್ಕಿನ ಗೊಂಬೆ, ಅದಕ್ಕೆ ಗಿಲ್ಗಂಚಿ ಅಂತೇವೆ ನಾವು ಉತ್ತರ ಕರ್ನಾಟಕದಾಗ, ಗಿಲ್ಗಂಚಿ ತೊಗೊಂಡ್ವಿ. ಮತ್ತು ಇಲ್ಲಿ ನಂಗೆ ಭಾಳ ಚಂದ ಅನ್ನಿಸ್ತು ಹೂವಿಂದ ಹಾರ ಮಾಡಿದ್ದು. ಜಸ್ಟ್ ಅದನ್ನೊಂದು ಒಂದು ಶಾರ್ಟ್ ತೆಗ್ದೆ ನಾನು ಹಂಗೆ. ಇಲ್ಲಿ ಭಾಳ ಚಂದ ಹೂವಿನ ಹಾರ, ಹೂವೆಲ್ಲ ಕಟ್ಟಿ ಇಟ್ಟಿದ್ರು. ಅದಾದಮೇಲೆ ನಾನು ನಿಮ್ಗೆ ಹೇಳ್ದಂಗೆ ಅಗೇನ್ ಅಲ್ಲಿ ಮಕ್ಕಳಿಗೆ ಅಟ್ರ್ಯಾಕ್ಟ್ ಆಗೋ ಭಾಳ ಗೊಂಬೆ, ಟೆಡಿ ಬಿಯರ್ಸ್ ಮತ್ತು ಸಾಫ್ಟ್ ಟಾಯ್ಸ್ ಎಲ್ಲ ಇದ್ದವು. ನಾನಿಲ್ಲೊಂದು ಟಿಪ್ ಕೊಡೋಕೆ ಇಷ್ಟಪಡ್ತೀನಿ. ನಿಮ್ಮ ಮಕ್ಳು ಏನಾದರೂ 3 ವರ್ಷದ ಒಳಗಿದ್ರೆ ಆದಷ್ಟು ಅವರಿಗೆ ಪ್ಲಾಸ್ಟಿಕ್ ಅಥವಾ ಹಾರ್ಡ್ ಗೊಂಬೆ ಕೊಡಿಸ್ಬೇಡ್ರಿ, ಇಂಥವು ಸಾಫ್ಟ್ ಗೊಂಬೆ ಕೊಡಿಸ್ರಿ. ಅಂದ್ರೆ ಮಕ್ಕಳಿಗೂ ಏನು ಅದು ಹಾರ್ಮ್ಫುಲ್ ಆಗೋದಿಲ್ಲ, ಅವರು ಆರಾಮಾಗಿ ತೊಗೊಂಡು ಆಡ್ತಾರೆ ಮತ್ತು ಈಸಿಯಾಗಿ ನೀವು ವಾಶ್ ಮಾಡಿ ಯೂಸ್ ಮಾಡ್ಕೋಬೋದು. ಇಲ್ಲಾಂದ್ರೆ ಪ್ಲಾಸ್ಟಿಕ್ ಇದ್ರೆ ಅವ್ರು ಬಾಯಿದು ಭಾಳ ಬಾಯಲ್ಲಿ ಇಟ್ಕೊತಾರೆ, ಅದ್ರದ್ದು ಮೈಕ್ರೋ ಪ್ಲಾಸ್ಟಿಕ್ ಬಾಯಿ ಹೊಟ್ಟೆ ಒಳಗೆ ಹೋಗ್ತಾವೆ. ಇಲ್ಲ ಅವರು ತುಂಡು ಮಾಡ್ತಾರೆ, ಬೈ ಮಿಸ್ಟೇಕಾಗಿ ತುಂಡು ಹೊಟ್ಟೆ ಒಳಗೆ ಹೋತಂದ್ರೆ ಭಾಳ ಪ್ರಾಬ್ಲಮ್ ಆಗ್ತೈತಿ. ಹಾಗಾಗಿ ನಾನು ಆದಷ್ಟು ನನ್ನ ಮಗಳಿಗೆ ಸಾಫ್ಟ್ ಟಾಯ್ಸ್, ಇಂಥ ಟಾಯ್ಸ್, ಇಂಥವು ಟೆಡಿ ಬಿಯರ್ ಗೊಂಬೆಗಳು ಇಂಥವ ಕೊಡಿಸ್ತೇನೆ. ನೆಕ್ಸ್ಟ್ ಇಲ್ಲಿ ಹಂಗೆ ಜಾತ್ರೆ ಸುತ್ತಾಡಿದ್ವಿ. ಭಾಳ ಬಿಸಿಲಿತ್ತು, ಆದರೂ ಹೆಣ್ಮಕ್ಳಿಗೆ ಜಾತ್ರೆ, ಸ್ಪೆಷಲಿ ಹೆಣ್ಮಕ್ಳಿಗೆ ಜಾತ್ರೆ ಅಂದ್ರೆ ಭಾಳ ಇಷ್ಟ. ನಮಗಂತೂ ಭಾಳ ಭಾಳನೇ ಇಷ್ಟ. ಆದರೂ ಎಷ್ಟು ಬಿಸಿಲಿದ್ದರೂ ಛತ್ರಿ ಹಿಡ್ಕೊಂಡು ಎಲ್ಲ ಅಂಗಡಿಗೆ ಹೋಗ್ತಿದ್ವಿ, ಎಲ್ಲ ನೋಡ್ತಿದ್ವಿ, ನಮಗೇನು ಬೇಕು, ಏನಾದರೂ ತೊಗೋಬೋದಾ ಅಂತ ಚೆಕ್ ಮಾಡ್ತಿದ್ವಿ. ನಾವು ಒಂದಿಷ್ಟು ವಿಡಿಯೋ ಮಾಡಿದ್ವಿ, ಬಟ್ ಭಾಳ ಬಿಸಿಲಿದ್ರಿಂದ ಕೆಲವು ಸ್ಕಿಪ್ಪು ಆಗ್ಯಾವ ಇಲ್ಲಿ ವಿಡಿಯೋಸ್. ಸೊ ನಿಮಗೆ ನಮ್ಮ ಈ ವೀಕೆಂಡ್ ಗೇಟ್ವೇದು ವಿಡಿಯೋ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಇಷ್ಟ ಆದರೆ please like, share and subscribe. ನೀವು ಹೋಗೋದಾದ್ರೆ chikka Tirupatiಗೆ ಡೆಫಿನೆಟ್ಲಿ ವಿಸಿಟ್ ಮಾಡಿರಿ, ಭಾಳ ಚಂದ ಐತಿ. ಆರಾಮಾಗಿ ಒನ್ ಡೇ ಅಥವಾ ಹಾಫ್ ಡೇ ಟ್ರಿಪ್ನ ಆರಾಮಾಗಿ ಮಾಡ್ಕೊಂಡು ಬರ್ಬೋದು. ನಮ್ಮ ಮನೆಯಿಂದ ಇಂದು 20 ಕಿಲೋಮೀಟರ್ ಇತ್ತು. ಸೊ ನಮಗಿದು ಆಲ್ಮೋಸ್ಟ್ ಒಂದು 45 ಮಿನಿಟ್ಸ್ ಕ್ಯಾಬ್ ಡ್ರೈವ್ ಆಯ್ತು. ಸೊ ನೀವು ಬಸ್ಗಳು ಸಹ ಭಾಳ ಅದ, ನೀವು ಬಸ್ಸಲ್ಲೇ ಸಹ ಹೋಗ್ಬೋದು. Thank you so much for watching. Thank you, bye.